ಬಿಟ್ಟಾಗ ನಿನ್ನ ಡೌಟ ಸರಿ ಐತಿ ನನ್ನ ರೂಟ, ಜವಾರಿ ಜಾಣ ನಾನು, ಹಾರಿಸಲೇ ನನ್ನ ಫ್ಲೈಟ್.
ನೀನು ಚಾರು, ಇವಳ ಮೇಲೆ ಆಯ್ತು ಪ್ಯಾರು, ಒಂದ್ ವರ್ಷ ಫುಲ್ಲು ಕೇರು, ಆಮೇಲೆ ಆಯ್ತು ಬೋರು.
ಕನ್ನಡದ Rapper Chandan Shetty ಅವರು ಇದೀಗ Cotton Candy ಹೆಸರಿನ ಮ್ಯೂಸಿಕ್ ವಿಡಿಯೋದಲ್ಲಿ ಸಖತ್ತಾಗಿ ಮಿಂಚಿದ್ದಾರೆ. Nivedita Gowda ಅವರ ಜೊತೆಗೆ ದಾಂಪತ್ಯ ಜೀವನ ಅಂತ್ಯ ಆದ ಬಳಿಕ ಮತ್ತೆ ಕಂಬ್ಯಾಕ್ ಆಗಿದ್ದು ನೋಡಿ ಫ್ಯಾನ್ಸ್ಗೆ ಸಖತ್ ಖುಷಿಯಾಗಿದೆ. ಚಂದನ್ ಮತ್ತು ಸುಷ್ಮಾ ಗೋಪಿನಾಥ್ ಜೋಡಿಯ ಈ ಹಾಡು ಸೋಷಿಯಲ್ ಮೀಡಿಯಾಗಳಲ್ಲಿ ಸಖತ್ ಸೌಂಡ್ ಮಾಡಿದೆ. ಯುವರಾಜ್ ವೈಬುಲ್ ಎನ್ನುವರು ತಮ್ಮ ಹಾಡಿನ ಚರಣ ಕದಿಯಲಾಗಿದೆ ಅಂತ ಆರೋಪ ಮಾಡುವ ಮೂಲಕ ಚಂದನ್ ಅವರನ್ನ ಪೇಚಿಗೆ ಸಿಲುಕಿಸಿದ್ದಾರೆ. ತಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ವೈಬುಲ್ ಪಾರ್ಟಿ ಎಂಬ ಹಾಡು ರಚಿಸಿದ್ದು, ಆ ಹಾಡಿನ ಚರಣವನ್ನ ಚಂದನ್ ಕಾಪಿ ಮಾಡಿರುವುದಾಗಿ ಯುವರಾಜ್ ವೈಬುಲ್ ಆರೋಪಿಸಿದ್ದು, ಸದ್ಯ ಹಾಡು ವಿವಾದದಲ್ಲಿದೆ. ನಾನು ಕಷ್ಟಪಟ್ಟು ಹಾಡು ರಚನೆ ಮಾಡಿದ್ದೇನೆ, ನನಗೆ ನ್ಯಾಯ ಬೇಕು ಅಂತ ಹೇಳಿದ್ದಾರೆ. ತಮ್ಮ ಆಡಿಯೋ ಸಂಸ್ಥೆಯವರು ಕಾಪಿರೈಟ್ಸ್ ಹಾಕೋಣ ಅಂದಿದ್ರು, ನಾನೇ ಬೇಡ ಅಂತ ಹೇಳಿದ್ದೆ, ಆದ್ರೆ ಈಗ ಕೈ ಮೀರಿದೆ ಅಂತ ಹೇಳ್ತಾ ಇದ್ದಾರೆ. ಇದರಿಂದಾಗಿ Chandan Shetty ಸದ್ಯ ಕೇಸ್ ಭಯದಲ್ಲಿದ್ದಾರೆ. ಯುವರಾಜ್ ವೈಬುಲ್ ಮಾಡಿರುವ ಆರೋಪದಲ್ಲಿ ಹುರುಳು ಇದೆಯೋ ಇಲ್ವೋ ಎನ್ನುವುದು ಇನ್ನಷ್ಟೇ ಕಾದು ನೋಡಬೇಕು. ಅದೇನೇ ಇದ್ರೂ ಚಂದನ್ ಮತ್ತು ಸುಷ್ಮಾ ಜೋಡಿ ಸಖತ್ ಸ್ಟೆಪ್ ಹಾಕಿದೆ. ಭರ್ಜರಿ ರೀಲ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ಕನ್ನಡದ ರ್ಯಾಪ್ ಸಾಂಗ್ಗಳ ಹೊಸ ಹೊಸ ಪ್ರಯೋಗ ಮಾಡುವಲ್ಲಿ ಫೇಮಸ್ ಆಗಿರೋ ಚಂದನ್ ಈಗಾಗಲೇ ಹಲವಾರು ಹಿಟ್ ಹಾಡುಗಳನ್ನ ಕೊಟ್ಟಿದ್ದಾರೆ. ತ್ರೀ ಪೆಗ್, ಟಕಿಲಾ, ಪಕ್ಕಾ ಚಾಕ್ಲೇಟ್ ಗರ್ಲ್ ಹೀಗೆ ಹಲವು ಹಾಡುಗಳು ಇಂದಿಗೂ ಹಲವರ ಬಾಯಲ್ಲಿ ನಲ್ದಾಡ್ತಾ ಇರುತ್ತೆ. ಅದರಲ್ಲಿಯೂ ಪಬ್ಬು, ರೆಸಾರ್ಟು, ಪಾರ್ಟಿಗಳಲ್ಲಿ ಕನ್ನಡದ ಹಾಡು ಅಂತ ಅಂದ್ರೆ ಇವರ ಹಾಡು ಕೇಳಿ ಬರುವಷ್ಟರ ಮಟ್ಟಿಗೆ ಇವರ ಹಾಡು ಫೇಮಸ್ ಆಗಿದೆ. ಇದೀಗ ಅವರ ಮ್ಯೂಸಿಕ್ ವಿಡಿಯೋ Cotton Candy ಸಖತ್ ಸೌಂಡ್ ಮಾಡ್ತಾ ಇದೆ. ಸದ್ಯ ಟ್ರೆಂಡಿಂಗ್ ಕ್ರಿಯೇಟ್ ಮಾಡಿದೆ ಈ ಒಂದು ವಿಡಿಯೋ. ಸಿಕ್ಕಾಪಟ್ಟೆ ಜನ ಇನ್ಸ್ಟಾಗ್ರಾಮ್ನಲ್ಲಿ ಈ ಒಂದು ವಿಡಿಯೋಗೆ ರೀಲ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು Cotton Candy ಆಲ್ಬಮ್ ಸಾಂಗ್ ನಲ್ಲಿ ಸುಷ್ಮಿತಾ ಗೋಪಿನಾಥ್ ಚಂದನ್ಗೆ ಜೊತೆಯಾಗಿದ್ದಾರೆ. ಈ ಹಾಡಿನಲ್ಲಿ ಚಂದನ್ ಸುಷ್ಮಿತಾ ಜೋಡಿ ಸಖತ್ ಮೋಡಿ ಮಾಡಿದೆ. ಕಳೆದ ಡಿಸೆಂಬರ್ ಇಪ್ಪತ್ತೇಳರಂದು ಈ ಮ್ಯೂಸಿಕ್ ವಿಡಿಯೋ ರಿಲೀಸ್ ಆಗಿತ್ತು. ಇದನ್ನ ಅದ್ಧೂರಿಯಾಗಿ ಶೂಟ್ ಮಾಡಲಾಗಿದ್ದು, ಇದನ್ನ ಖುದ್ದು ಚಂದನ್ ಶೆಟ್ಟಿಯವರೇ ಡೈರೆಕ್ಟ್ ಮಾಡಿದ್ದಾರೆ. ಇದಾಗಲೇ ಈ ಮ್ಯೂಸಿಕ್ ವಿಡಿಯೋ ಬಗ್ಗೆ ಚಂದನ್ ಶೆಟ್ಟಿ ಮಾತನಾಡಿದ್ರು. ನನಗೆ Cotton Candy ತುಂಬಾ ಮುಖ್ಯವಾದ ಪ್ರಾಜೆಕ್ಟ್ ಅಂತ ಕೂಡ ಹೇಳಿದ್ರು. ಇತ್ತೀಚೆಗೆ ನನ್ನ ಯಾವುದೇ ಹೊಸ ಸಾಂಗ್ ಬಿಡುಗಡೆ ಆಗಿರಲಿಲ್ಲ. ನನ್ನ ಅಭಿಮಾನಿಗಳು ಬೇಡಿಕೆ ಇಟ್ಟಿದ್ರು, ಆದರೆ ನನಗೆ ನನ್ನ ಬೇರೆ ಬೇರೆ ಕೆಲಸಗಳ ಕಾರಣಕ್ಕೆ ಸಾಂಗ್ ಕೊಡಲು ಸಾಧ್ಯ ಆಗ್ತಾ ಇರಲಿಲ್ಲ. ಇದೀಗ ಎಲ್ಲವೂ ಅಂದುಕೊಂಡಂತೆ ಮೂಡಿ ಬಂದಿದೆ. ವಿಡಿಯೋ ಸಾಂಗ್ ಲಾಂಚ್ ಬಳಿಕ ನನ್ನ ಫ್ಯಾನ್ಸ್ ಹಾಗೂ ನನ್ನ ಮ್ಯೂಸಿಕ್ ಲವರ್ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಬೇಕು ಅನ್ನೋ ಕುತೂಹಲ ಇದೆ ಅಂತ ಈ ಮುಂಚೆ ಹೇಳ್ಕೊಂಡಿದ್ರು. ಇನ್ನು ಕೆಲ ದಿನಗಳ ಹಿಂದೆ ಚಂದನ್ ಹಾಗೂ ಸುಷ್ಮಿತಾ ಇಬ್ರು ಕೂಡ ಗುಡ್ ನ್ಯೂಸ್ ಕೊಟ್ಟಿದ್ರು. ಅದೇನಂದ್ರೆ Cotton Candy ಟೀಮ್ನಿಂದ ಅಭಿಮಾನಿಗಳನ್ನ ಭೇಟಿಯಾಗಲು ಡಿಸೈಡ್ ಮಾಡ್ಕೊಂಡಿದ್ರು. ಯಾರ್ಯಾರು Cotton Candy ಫ್ಯಾನ್ಸ್ ಇದ್ದೀರಾ, ನಿಮ್ಮ ಊರಿಗೆ ಬರಬೇಕು ಅಂತ ಅನ್ಸಿದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಯಾರ ಕಮೆಂಟಿಗೆ ಹೆಚ್ಚು ಲೈಕ್ ಬರುತ್ತೋ ಆ ಊರಿಗೆ ನಾವು ಬರ್ತೀವಿ ಅಂತ ಕೂಡ ಹೇಳಿದ್ರು.
ಇದಾಗಲೇ ನಾಲ್ಕು ಸಾವಿರಕ್ಕೂ ಅಧಿಕ ಮಂದಿ ಈ ವಿಡಿಯೋಗೆ ಲೈಕ್ ಮಾಡಿದ್ದಾರೆ. ಇದರಿಂದ ನಟ ಚಂದನ್ ಹಾಗೂ ಸುಷ್ಮಿತಾ ಜೋಡಿಯನ್ನ ನೋಡಲು ಅಭಿಮಾನಿಗಳು ಎಷ್ಟು ಕಾತರರಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ಎಲ್ಲಾ ಕಮೆಂಟ್ಸ್ ನೋಡಿದ ಮೇಲೆ ಈ ಟೀಮ್ ಯಾವ ಊರಿಗೆ ಹೋಗ್ಬೇಕು ಅನ್ನೋದು ಕೂಡ ಡಿಸೈಡ್ ಮಾಡುತ್ತೆ. ಈ ಎಲ್ಲದರ ಮಧ್ಯದಲ್ಲಿ ಈಗ ಯುವರಾಜ್ ವೈಬುಲ್ ತಮ್ಮ ಹಾಡಿನ ಚರಣ ಕದ್ದಿದ್ದಾರೆ ಚಂದನ್ ಶೆಟ್ಟಿ ಅನ್ನೋ ಒಂದು ಆರೋಪವನ್ನ ಮಾಡಿದ್ದಾರೆ.